ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಪ್ರಯತ್ನ ನನ್ನ ಸಾಧನೆಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಾಗಿ ತೊಂಬತ್ತು ದಿನಗಳ ಅಭ್ಯಾಸಕ್ಕಾಗಿ ನಾಲ್ಕನೇ ವಾರ, ಈಗಾಗಲೇ ಮೂರು ವಾರದ ವಿಡಿಯೋಗಳನ್ನು ಮಾಡಿದ್ದೇನೆ. ಪ್ರತಿ ವಾರದ ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರುತ್ತೇನೆ. ಇಂದು ನಾಲ್ಕನೇ ವಾರದ ಅಭ್ಯಾಸದಲ್ಲಿ ಈ ವಾರ ಸೋಮವಾರದಿಂದ ಶನಿವಾರದವರೆಗೆ ನೋಡ್ತಾ ಹೋಗೋಣ. ವಿಷಯ ಯಾವುದು? ಗಣಿತ ಅಂತ. ಮೊದಲಿಗೆ ಇಲ್ಲಿ ಎರಡು ರೀತಿಯಲ್ಲಿ ಕೊಡಲಾಗಿದೆ, ಒಂದು ಪಾಸಿಂಗ, ಒಂದು ಸ್ಕೋರಿಂಗ್. ಕಲಿಕೆಯಲ್ಲಿ ಕಡಿಮೆ ಅಂಕಗಳನ್ನು ಗಳಿಸುವಂತ ವಿದ್ಯಾರ್ಥಿಗಳು, ಅಂದ್ರೆ ಕಲಿಕೆಯಲ್ಲಿ ಮಧ್ಯಮ ವರ್ಗದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಇದು ಪಾಸಿಂಗ್ ಪ್ಯಾಕೇಜು. ಸೋಮವಾರ ದಿನ ಈ ಪಾಸಿಂಗ್ ಪ್ಯಾಕೇಜ್ ಅನ್ನು ಬಿಡಿಸಬೇಕು. ಯಾವ ವಿದ್ಯಾರ್ಥಿಗಳು ಸ್ಕೋರ್ ಅನ್ನ ಮಾಡುವಂತ ವಿದ್ಯಾರ್ಥಿಗಳಿರ್ತಾರೋ ಅವರು ಪಾಸಿಂಗ್ ಪ್ಲಸ್ ಸ್ಕೋರಿಂಗ್ ಅನ್ನ ಬಿಡಿಸಬೇಕು. ಅಂದ್ರೆ ಇಲ್ಲಿ ಎರಡು ರೀತಿ ಕೊಡಲಾಗಿದೆ. ಈ ಪಾಸಿಂಗ್ ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳು ಪಾಸಿಂಗ್ ಪ್ರಶ್ನೆ ಮತ್ತು ಸ್ಕೋರಿಂಗ್ ಪ್ರಶ್ನೆ ಬಿಡಿಸಬೇಕು. ಪಾಸಿಂಗ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೇವಲ ಪಾಸಿಂಗ್ ಪ್ರಶ್ನೆಗಳನ್ನ ಮಾತ್ರ ಬಿಡಿಸಬೇಕು. ಈಗ ಪಾಸಿಂಗ್ ಪ್ರಶ್ನೆಗಳನ್ನ ನೋಡೋಣ. ಒಂದನೇದು ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಎರಡನೇದು two x square plus two x minus four ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ. ಮೂರನೇ ಪ್ರಶ್ನೆ ರೇಖಾತ್ಮಕ ಸಮೀಕರಣದ ಜೋಡಿಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ. ನಾಲ್ಕನೇ two x square minus three x plus five is equal to zero ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಐದನೇದು ಎಂಟು ಮೂರು ಮೈನಸ್ ಎರಡು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹನ್ನೆರಡನೇ ಪದ ಕಂಡುಹಿಡಿಯಿರಿ. ಮೂಲ ಸಮಾನುಪಾತತೆಯ ಪ್ರಮೇಯವನ್ನ ನಿರೂಪಿಸಿ. ಈ ಬಿಂದುಗಳ ಎರಡು ಬಿಂದುಗಳ ನಡುವಿನ ದೂರವನ್ನ ದೂರ ಸೂತ್ರ ಉಪಯೋಗಿಸಿ. ನಾನು ಇಲ್ಲಿ ತೆಗೆದುಕೊಂಡಿರುವಂತಹ ಪ್ರಶ್ನೆಗಳು ಮೊದಲ ಏಳು ಘಟಕಗಳು, ಮುಂದಿನ ಮಂಗಳವಾರ ದಿನ ಮತ್ತೆ ಮುಂದಿನ ಏಳು ಘಟಕಗಳು, ಮತ್ತೆ ಬುಧವಾರ ಈ ಮೊದಲ ಏಳು ಘಟಕಗಳು, ಗುರುವಾರ ನಂತರದ ಏಳು ಘಟಕಗಳನ್ನು, ಈ ರೀತಿ ಒಂದು ವಾರ, ಒಂದು ಸೋಮವಾರ ಏಳು ಘಟಕ, ಮಂಗಳವಾರ ಮುಂದಿನ ಏಳು ಘಟಕ. ಅಂದ್ರೆ ಪಾರ್ಟ್ ಒನ್ ಸೋಮವಾರ, ಪಾರ್ಟ್ ಟೂ ಪ್ರಶ್ನೆಗಳು ಮಂಗಳವಾರ, ಮತ್ತೆ ಪಾರ್ಟ್ ಒನ್ ಬುಧವಾರ, ಪಾರ್ಟ್ ಟು ಗುರುವಾರ, ಈ ರೀತಿ ಇಲ್ಲಿ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ಸ್ಕೋರಿಂಗ್ ನಲ್ಲಿ ಕೂಡ ತೆಗೆದುಕೊಂಡಿದ್ದೇನೆ. ಈಗ ಸ್ಕೋರಿಂಗ್ ಪ್ರಶ್ನೆಗಳನ್ನು ನೋಡೋಣ. ಈ ಸ್ಕೋರಿಂಗ್ ಪ್ರಶ್ನೆಗಳು ಯಾವ ವಿದ್ಯಾರ್ಥಿಗಳು ಹೈಯೆಸ್ಟ್ ಮಾರ್ಕ್ಸ್ ಗಳನ್ನ ಪಡಿಲಿಕ್ಕೆ ಪ್ರಯತ್ನವನ್ನ ಪಡ್ತಾರೋ ಅಂತಹ ವಿದ್ಯಾರ್ಥಿಗಳು ಮೇಲಿನ ಪ್ರಶ್ನೆಗಳ ಜೊತೆಗೆ ಕೆಳಗಿನ ಪ್ರಶ್ನೆಗಳನ್ನು ಕೂಡ ಬಿಡಿಸುವಂತದ್ದು. ಇಲ್ಲಿ ಒಂದನೇ ಪ್ರಶ್ನೆ ನೋಡೋಣ. ಒಂದು ರೈಲು ಏಕರೂಪ ಜವದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು ಎಂಟು ಕಿಲೋಮೀಟರ್ ಪರ್ ಗಂಟೆ ಕಡಿಮೆ ಆಗಿದ್ರೆ ಅಷ್ಟೇ ದೂರವನ್ನು ಕ್ರಮಿಸುವ ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿದ್ದರೆ ಆ ರೈಲಿನ ಜವವನ್ನು ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ K x into bracket x minus two plus six is equal to zero ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಮೂರನೇ ಪ್ರಶ್ನೆ, ಮೂರನೇ ಪದ ಹದಿನಾರು, ಏಳನೇ ಪದ ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ನಾಲ್ಕನೇ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಐದನೇದು ಎ ಮತ್ತು ಬಿಗಳು ಕ್ರಮವಾಗಿ ಮೈನಸ್ ಎರಡು ಮೈನಸ್ ಎರಡು ಮತ್ತು ಎರಡು ಮೈನಸ್ ನಾಲ್ಕು ಆಗಿದ್ದು A P is equal to three by seven A B ಆಗುವಂತೆ ರೇಖಾಖಂಡ ಎ ಬಿಯ ಮೇಲೆ ಇರುವ ಪಿ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ.
ಆರನೇದು, ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದ್ದರೆ ರೇಖಾತ್ಮಕ ಸಮೀಕರಣ ರಚಿಸಿ ಆದೇಶ ವಿಧಾನದಿಂದ ಬಿಡಿಸಿ. ಮೇಲ್ಗಡೆ ವರ್ಜಿಸುವ ವಿಧಾನ ಇತ್ತು, ಇಲ್ಲಿ ಆದೇಶ ವಿಧಾನದಿಂದ ಬಿಡಿಸಬೇಕು. ಬಟ್ ಈ ಪ್ರಶ್ನೆ ಪರೀಕ್ಷೆಯಲ್ಲಿ ಕೊಟ್ಟರೆ ಯಾವುದೇ ವಿಧದಿಂದ ಬಿಡಿಸಬಹುದು. ಪ್ರಾಕ್ಟೀಸ್ ಆಗಲಿ ಅನ್ನೋ ಉದ್ದೇಶದಿಂದ ಆದೇಶವನ್ನು ತೆಗೆದುಕೊಂಡಿದ್ದೇನೆ. ನನ್ನ ಪ್ರಯತ್ನ ನನ್ನ ಸಾಧನೆಯ ಮಂಗಳವಾರ, ನಾಲ್ಕನೇ ವಾರದ ಮಂಗಳವಾರ ದಿನ ಪ್ರಯತ್ನವನ್ನು ಮಾಡುವಂತಹ ಬಿಡಿಸುವಂತಹ ಪ್ರಶ್ನೆಗಳು. ಮೊದಲಿಗೆ ಪಾಸಿಂಗ್ ಅನ್ನು ತೆಗೆದುಕೊಂಡಿದ್ದೀನಿ. ಮುಂದಿನ ಏಳು ಘಟಕ ಅಂದ್ರೆ ಪಾರ್ಟ್ ಟೂ ಬುಕ್ ನಲ್ಲಿರ್ತಕ್ಕಂಥ ಘಟಕಗಳು. Sine ninety degree plus cos zero degree plus two tan forty five ಡಿಗ್ರಿನ ಬೆಲೆಯನ್ನು ಕಂಡುಹಿಡಿಯಿರಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತೆ ಎಂದು ಸಾಧಿಸಿ. ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ ಏಳು ಸೆಂಟಿಮೀಟರ್ ಅಂದ್ರೆ ತ್ರಿಜ್ಯ, ಐದು ನಿಮಿಷದಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣವನ್ನ ಕಂಡುಹಿಡಿರಿ, ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ನಾಲ್ಕನೇದು ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿರಿ. ಐದನೇದು ಸರಾಸರಿಯನ್ನ ಕಂಡುಹಿಡಿಯುವಂತ ಪ್ರಶ್ನೆ. ಆರನೇದು ಒಂದು ನಾಣ್ಯವನ್ನು ಒಂದು ಸಲ ಚಿಮ್ಮಿದಾಗ ಒಂದು ಶಿರವನ್ನ ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಏಳನೇದು ಆರು, ಒಂಬತ್ತು, ಹನ್ನೊಂದು, ಹನ್ನೆರಡು ಮತ್ತು ಏಳು ಇವುಗಳ ಸರಾಸರಿಯನ್ನ ಕಂಡುಹಿಡಿಯಿರಿ. ಇನ್ನು ಸ್ಕೋರಿಂಗ್ ಮಾಡುವಂತಹ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಪ್ರಶ್ನೆ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇವರು ಮೇಲ್ಗಡೆ ಇರ್ತಕ್ಕಂಥ ಪ್ರಶ್ನೆಗಳನ್ನು ಬಿಡಿಸಬೇಕಾಗಿರುವುದರಿಂದ ಇಲ್ಲಿ ಕಠಿಣವಾಗಿರ್ತಕ್ಕಂಥ ಅದರಲ್ಲಿ ಸ್ವಲ್ಪ ಅಪ್ಲೈಡ್ ನಲ್ಲಿರುವಂತಹ ಪ್ರಶ್ನೆಗಳನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ. Cos A divide by one plus sine A plus one plus sine A divide by cos A is equal to two secant A ಎಂದು ಸಾಧಿಸಿ. ನದಿಗೆ ಕಟ್ಟಲಾದ ಸೇತುವೆ ಮೇಲಿನ ಒಂದು ಬಿಂದುವಿನಿಂದ ನದಿಯ ಎರಡು ಪಾರ್ಶ್ವದ ದಡಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿವೆ. ಸೇತುವೆ ದಡದ ಮೇಲಿಂದ ಮೂರು ಮೀಟರ್ ಎತ್ತರದಲ್ಲಿದ್ದರೆ ನದಿ ಆ ನದಿಯ ಇದು ನದಿಯ ಬೇಕು ನದಿಯ ಅಗಲವನ್ನು ಕಂಡುಹಿಡಿಯಿರಿ. ಮೂರನೇದು, ನಿಶ್ಚಲ ಸ್ಥಿತಿಯಲ್ಲಿರುವ ಮೋಡವನ್ನು ಇಪ್ಪತ್ತೈದು ಮೀಟರ್ ಕಟ್ಟಡದ ಮೇಲಿಂದ ವೀಕ್ಷಿಸಿದಾಗ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಿದೆ ಮತ್ತು ಅದರ ಪ್ರತಿಬಿಂಬವನ್ನು ಸರೋವರದಲ್ಲಿ ವೀಕ್ಷಿಸಿದಾಗ ಅರವತ್ತು ಡಿಗ್ರಿ ಅವನತ ಕೋನ ಉಂಟು ಮಾಡುತ್ತದೆ. ಮೋಡವು ನೀರಿನಲ್ಲಿ ನೀರಿನ ಮೇಲ್ಮೈದಿಂದ ಎಷ್ಟು ಎತ್ತರದಲ್ಲಿದೆ ಅಂತ ಕಂಡುಹಿಡಿಯಬೇಕು. ನಾಲ್ಕನೇ ಪ್ರಶ್ನೆ, ವೃತ್ತಾಕಾರದ ಪಾದ ಮೇಲ್ಮುಖವಾಗಿರುವ ಶಂಕುವಿನ ಎತ್ತರ ಹನ್ನೊಂದು ಸೆಂಟಿಮೀಟರ್ ಮತ್ತು ತ್ರಿಜ್ಯ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ ಹಾಗೂ ಪೂರ್ಣವಾಗಿ ನೀರಿನಿಂದ ತುಂಬಿದೆ. ಇದರಲ್ಲಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ಸೀಸದ ಗೋಳಗಳನ್ನು ಮುಳುಗಿಸಿದಾಗ two pi two by three ಭಾಗದಷ್ಟು ಶಂಕುವಿನ ಆಕಾರದ ಪಾತ್ರೆಯಲ್ಲಿ ನೀರು ಹೊರಚೆಲ್ಲುವುದು. ಮುಳುಗಿಸಿದ ಸೀಸದ ಗೋಳಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇನ್ನ ನಾಲ್ಕನೇ ವಾರದ ಅಭ್ಯಾಸದಲ್ಲಿ ಬರುವಂತ ಬುಧವಾರದ ಪ್ರಶ್ನೆಗಳು. ಮೊದಲ ಏಳು ಘಟಕ ಪಾರ್ಟ್ ಒನ್ ಪಾಸಿಂಗ್ ನಲ್ಲಿ ಬರ್ತಕ್ಕಂಥದ್ದು. ಇಪ್ಪತ್ನಾಲ್ಕು ಮತ್ತು ಮೂವತ್ತರ ಮಸ ಮತ್ತು ಲಸಗಳನ್ನ ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿದು A into B is equal to H into L ಎಂಬುದನ್ನು ತಾಳೆ ನೋಡಿ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕೊಡಲಾಗಿದೆ. ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿರಿ. ಇಲ್ಲಿ ಆದೇಶ ವಿಧಾನದಿಂದ ಬಿಡಿಸಿ ರೇಖಾತ್ಮಕ ಸಮೀಕರಣಗಳನ್ನ. ಇಲ್ಲಿ ಒಂದು ವರ್ಗ ಸಮೀಕರಣವನ್ನು ಕೊಟ್ಟಿ ಕೊಡಲಾಗಿದೆ. ವರ್ಗ ಸಮೀಕರಣದ ಮೂಲಗಳನ್ನು ಆದರ್ಶ ರೂಪದಲ್ಲಿ ಬರ್ಕೊಂಡು ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ. ಈ ಸಮಾಂತರ ಶ್ರೇಣಿಯನ್ನು ಕೊಡಲಾಗಿದೆ. ಈ ಸಮಾಂತರ ಶ್ರೇಣಿ ಇಪ್ಪತ್ತನೇ ಪದ ಕಂಡುಹಿಡಿಯಿರಿ.
ಆರನೇ ಪ್ರಶ್ನೆ, ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನ ಕೊಡಲಾಗಿದೆ. ಈ ಪ್ರಮೇಯವನ್ನ ಸಾಧಿಸ್ತಕ್ಕಂಥದ್ದು. ಏಳನೇದು, ಆರು ನಾಲ್ಕು ಮೈನಸ್ ಎರಡು ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯಿರಿ. ಇನ್ನು ಸ್ಕೋರಿಂಗ್ಗಾಗಿ ಕೊಟ್ಟಿರುವಂತಹ ಪ್ರಶ್ನೆಗಳು, ಎರಡು ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ ನಾಲ್ಕುನೂರು ಆಗಿದೆ. ಒಂದು ಪೂರ್ಣಾಂಕದ ಎರಡರಷ್ಟು ಮತ್ತೊಂದು ಪೂರ್ಣಾಂಕಕ್ಕಿಂತ ಎಂಟು ಹೆಚ್ಚಾಗಿದೆ. ಹಾಗಾದ್ರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಹಾಗೂ ಕೊನೆಯ ಪದಗಳು ಹದಿನೇಳು ಮತ್ತು ಮುನ್ನೂರ ಐವತ್ತು ಆಗಿವೆ. ಈ ಶ್ರೇಣಿಯ ಡಿ is equal to ಒಂಬತ್ತು ಆದಾಗ ಮೊದಲ ಹನ್ನೊಂದು ಪದಗಳ ಮೊತ್ತ ಕಂಡುಹಿಡಿರಿ. ಮೂರನೇ ಪ್ರಶ್ನೆ, three m square minus twelve m plus twenty ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನ ಕಂಡುಹಿಡಿಯಿರಿ. ಎಂಟನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ವಿಧಾನದಿಂದ ಬಿಡಿಸಿ. ಐದನೇ ಪ್ರಶ್ನೆ, P of x is equal to ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಂಬ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ, ಅದರಲ್ಲಿ ಎ ಬಿ ಸಮಾಂತರವಾಗಿದೆ ಸಿ ಡಿ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ ಎ ಒ ಭಾಗಿಲೆ B O is equal to C O ಭಾಗಿಲೆ D O ಎಂದು ಸಾಧಿಸಿ. ಏಳನೇದ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇನ್ನ ನಾಲ್ಕನೇ ವಾರದ ಅಭ್ಯಾಸದಲ್ಲಿ ಬರ್ತಕ್ಕಂಥ ಗುರುವಾರದ ಪ್ರಶ್ನೆಗಳು ಮೊದಲಿಗೆ ಪಾಸಿಂಗ್ ನಲ್ಲಿರ್ತಕ್ಕಂಥವುಗಳನ್ನು ನೋಡೋಣ. ಇದು ಎರಡನೇ ಪಾರ್ಟ್ ಟು. ಹದಿನೈದು ಕಾಸ್ is equal to ಹನ್ನೆರಡು ಆದ್ರೆ ಕಾಟೆ ಮತ್ತು ಸೈನ್ ಎ ಕಂಡುಹಿಡಿಯಿರಿ. ಮೂವತ್ತು ಮೀಟರ್ ಎತ್ತರದ ಕಟ್ಟಡದಿಂದ ಹತ್ತು ರೂಟ್ ಮೂರು ಮೀಟರ್ ದೂರದ ಒಂದು ಬಿಂದುವಿನಿಂದ ಕಟ್ಟಡದ ತುದಿಗಿರುವ ಉನ್ನತ ಕೋನವನ್ನ ಕಂಡುಹಿಡಿರಿ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ, ಪ್ರಮೇಯ ಇದೆ. ನಾಲ್ಕನೇ ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತದಲ್ಲಿ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ ನಲವತ್ತೈದು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಐದನೇ ಪ್ರಶ್ನೆ, ಈ ಕೆಳಗಿನ ಘನಾಕೃತಿಗಳ ಪಾರ್ಶ್ವ, ಪೂರ್ಣ ಮೇಲ್ಮೈ ಮತ್ತು ಘನಫಲಗಳನ್ನು ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಿಲಿಂಡರ್ ಪಾರ್ಶ್ವ, ಪೂರ್ಣ ಮತ್ತು ಘನಫಲ, ಗೋಳದ ಪಾರ್ಶ್ವ, ಪೂರ್ಣ, ಘನಫಲ, ಶಂಕುವಿನ ಪಾರ್ಶ್ವ, ಪೂರ್ಣ, ಘನಫಲ, ಅರ್ಧ ಗೋಳದ ಪಾರ್ಶ್ವ, ಪೂರ್ಣ ಮತ್ತು ಘನಫಲಗಳ ಸೂತ್ರಗಳನ್ನು ಬರಿತಕ್ಕಂಥದ್ದು. ಆರನೇ ಪ್ರಶ್ನೆ, ಸರಾಸರಿಯನ್ನ ಕಂಡುಹಿಡಿಯಿರಿ. ಏಳನೇ P of A is equal to four by five ಆದ್ರೆ ಪಿ ಆಫ್ ಎ ಬಾರ್ ಅಂದ್ರೆ ಎ ಅಲ್ಲದ ಬೆಲೆಯನ್ನ ಕಂಡುಹಿಡಿರಿ ಅಂತ. ಇನ್ನು ಸ್ಕೋರಿಂಗ್ಗಾಗಿ ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಡಲಾಗಿದೆ. ಸಿಲಿಂಡರ್ ಆಕೃತಿಯಲ್ಲಿರುವ ಪೆಟ್ರೋಲ್ ಟ್ಯಾಂಕ್ನ ಎರಡು ಬದಿಗಳಲ್ಲಿ ಸಮತ್ರಿಜ್ಯವಿರುವ ಅರ್ಧ ಗೋಳಾಕಾರಗಳನ್ನು ನಿರ್ಮಿಸಲಾಗಿದೆ. ಈ ಟ್ಯಾಂಕಿನ ಒಟ್ಟು ಉದ್ದ ಆರು ಮೀಟರ್ ಮತ್ತು ತ್ರಿಜ್ಯ ಒಂದು ಮೀಟರ್ ಆಗಿದ್ರೆ ಈ ಟ್ಯಾಂಕಿನಲ್ಲಿ ತುಂಬಬಹುದಾದ ಪೆಟ್ರೋಲ್ನ ಪ್ರಮಾಣ ಎಷ್ಟು ಲೀಟರ್ಗಳಲ್ಲಿ ಕೇಳಲಾಗಿದೆ. ರಕ್ತದಾನ ಮಾಡಿದ ಅರವತ್ತು ವಿದ್ಯಾರ್ಥಿಗಳ ರಕ್ತದ ಗುಂಪನ್ನು ಕೆಳಕಂಡ ಪಟ್ಟಿ ತೋರಿಸಿದ ರಕ್ತದ ಗುಂಪು A B A B O, ವಿದ್ಯಾರ್ಥಿಗಳ ಸಂಖ್ಯೆ ಹದಿನಾರು, ಹನ್ನೆರಡು, ಒಂಬತ್ತು, ಇಪ್ಪತ್ಮೂರು. ಈ ಒಬ್ಬ ವಿದ್ಯಾರ್ಥಿಯನ್ನು ಯಾದೃಚ್ಛಿಕವಾಗಿ ಆರಿಸಿದಾಗ ರಕ್ತವು ಗುಂಪು ರಕ್ತದ ಗುಂಪು ಕೆಳಗಿನಂತಿರುವ ಸಂಭವನೀಯತೆ, ಎ ಬರುವ ಸಂಭವನೀಯತೆ, ರಕ್ತದ ಗುಂಪು ಬಿ ಬರುವ ಸಂಭವನೀಯತೆ, ಎ ಬಿ ಬರುವ ಸಂಭವನೀಯತೆ, ಓ ಬರುವ ಸಂಭವನೀಯತೆ, ಬಿ ಆಗಿರದಂತೆ ಎ ಬಿ ಆಗಿರದಂತೆ ಸಂಭವನೀಯತೆಯನ್ನು ಕಂಡುಹಿಡಿರಿ.
ಇನ್ನು ಮಧ್ಯಾಂಕವನ್ನ ಕಂಡುಹಿಡಿರಿ ಅಂತ ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಡಲಾಗಿದೆ. ಇವುಗಳ ಮಧ್ಯಾಂಕವನ್ನ ಕಂಡುಹಿಡಿಯುವಂಥದ್ದು. ನೆಕ್ಸ್ಟ್ ನನ್ನ ಪ್ರಯತ್ನ ನನ್ನ ಸಾಧನೆಯ ಶುಕ್ರವಾರದ ಪ್ರಶ್ನೆಗಳು ನಾಲ್ಕನೇ ವಾರ ಪಾಸಿಂಗ್ ನಲ್ಲಿರ್ತಕ್ಕಂಥದ್ದು ಮೊದಲ ಐದು ಘಟಕಗಳು. ಫೈವ್ ಮೈನಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಒಂದು ಬಹುಪದೋಕ್ತಿಯ ಶೂನ್ಯತೆಗಳು ನಾಲ್ಕು ಮತ್ತು ಐದು ಹೊಂದಿರುವ ವರ್ಗಬಹುದು. ಇಲ್ಲಿ ಶೂನ್ಯತೆಗಳ ಮೊತ್ತ ಅಲ್ಲ, ಶೂನ್ಯತೆಗಳು. ಈ ಕೊಟ್ಟಿರ್ತಕ್ಕಂಥ ರೇಖಾತ್ಮಕ ಸಮೀಕರಣಗಳನ್ನು ನಕ್ಷೆಯ ಸಹಾಯದಿಂದ ಬಿಡಿಸಿ. ಕೇನ ಯಾವ ಬೆಲೆಗೆ ಕೆ ಬೆಲೆ ಯಾವುದಿದ್ದಾಗ ವರ್ಗ ಸಮೀಕರಣದ ಮೂಲಗಳು ಸಮನಾಗಿರುತ್ತವೆ ಕಂಡುಹಿಡಿಯಿರಿ ಅಂತ. ಎರಡು ಪ್ಲಸ್ ಐದು ಪ್ಲಸ್ ಎಂಟು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿರಿ. ಆರನೇದು ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಏಳನೇದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಮೂರು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿರಿ. ಇನ್ನು ಸ್ಕೋರಿಂಗ್ ಆಗಿ ಇರ್ತಕ್ಕಂಥ ಪ್ರಶ್ನೆಗಳು ಇಲ್ಲಿ ಏಳು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಒಂದು ಆಯತಾಕಾರದ ಒಂದು ಭೂಮಿಯ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ನೂರ ಹತ್ತು ಮೀಟರ್ ಮತ್ತು ಮೂವತ್ತು ಮೀಟರ್ ಇದೆ. ಉದ್ದ ಮತ್ತು ಅಗಲಗಳೆರಡನ್ನೂ ನಿಖರವಾಗಿ ಅಳತೆ ಮಾಡುವ ಗರಿಷ್ಠ ಉದ್ದದ ಸಲಾಕೆಯ ಉದ್ದವನ್ನು ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಸಮಾಂತರ ಶ್ರೇಣಿಯೊಂದರಲ್ಲಿನ ಮೂರನೇ ಪದ ಎಂಟು ಆಗಿದ್ದು ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚು ಇದೆ. ಅದರ ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಿರಿ. ಮೊದಲನೇ ಸಂಖ್ಯೆಯ ವರ್ಗ ಮತ್ತು ನಂತರದ ಎರಡು ಸಂಖ್ಯೆಗಳ ಗುಣಲಬ್ಧಗಳ ಮೊತ್ತ ನೂರ ಐವತ್ತು ಆಗುವಂತೆ ಮೂರು ಕ್ರಮಾಗತ ಸಂಖ್ಯೆಗಳನ್ನು ಕಂಡುಹಿಡಿರಿ. ನಾಲ್ಕನೇ ಟೂ ಮೈನಸ್ ಫೈವ್ ಮತ್ತು ಮೈನಸ್ ಟೂ ಒಂಬತ್ತರಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಬಿಂದುವನ್ನು ಕಂಡುಹಿಡಿರಿ. ಐದನೇದು ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೈದು ಡಿಗ್ರಿ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ, ಅವುಗಳನ್ನು ಕಂಡುಹಿಡಿಯಿರಿ. ಆರನೇದು x plus one whole square is equal to two into bracket x minus three, ಇದು ವರ್ಗ ಸಮೀಕರಣವೇ ಎಂಬುದನ್ನು ಪರೀಕ್ಷಿಸಿ. ಏಳನೇ ಚಿತ್ರದಲ್ಲಿ ಡಿಇ ಸಮಾಂತರವಾಗಿದೆ ಎ ಸಿ, ಇದು ಡಿಇ ಸಮಾಂತರವಾಗಿದೆ ಎ ಸಿ ಅಂತಕ್ಕಂಥದ್ದು. ನಂತರ ಡಿ ಎಫ್ ಸಮಾಂತರವಾಗಿದೆ ಎ, ಡಿ ಎಫ್ ಸಮಾಂತರವಾಗಿದೆ ಅಂದ್ರೆ ಇದು ಡಿ ಎಫ್ ಸಮಾಂತರವಾಗಿದೆ ಎ ಇ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಆದಾಗ ಬಿ ಎಫ್ ಭಾಗಿಲೆ ಎಫ್ ಇ, ಬಿ ಇ ಭಾಗಿಲೆ ಇ ಸಿ ಅಂತ ಸಾಧಿಸಿ ಅಂತ. ಇನ್ನ ನಾಲ್ಕನೇ ವಾರದ ಅಭ್ಯಾಸದಲ್ಲಿ ಬರ್ತಕ್ಕಂಥ ಶನಿವಾರದ ಪ್ರಶ್ನೆಗಳು ಪಾಸಿಂಗ್. ಇಲ್ಲಿ ಪ್ರಶ್ನೆಗಳನ್ನ ಏಳು ಪ್ರಶ್ನೆಗಳು ಪಾರ್ಟ್ ಟೂ ಸಂಬಂಧಪಟ್ಟಿರುವಂತೆ. Tan A is equal to four by three ಆದ್ರೆ ಕೋನ ಎಗೆ ಸಂಬಂಧಿಸಿದ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡ್ರಿ. ಒಬ್ಬ ಸರ್ಕಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಇಪ್ಪತ್ತು ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದೊಂದಿಗೆ ಹಗ್ಗವು ಉಂಟು ಮಾಡಿದ ಕೋನ ಮೂವತ್ತು ಡಿಗ್ರಿ ಆದ್ರೆ ಸ್ತಂಭದ ಎತ್ತರವನ್ನು ಕಂಡುಹಿಡ್ರಿ. ಇದು ಪ್ರಮೇಯದ ಬಾಹ್ಯ ಬಿಂದುವಿನಿಂದ. ನಾಲ್ಕನೇ ಪ್ರಶ್ನೆ, ಮೂವತ್ತೈದು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತದಲ್ಲಿ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ ಎಪ್ಪತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಕಂಸದ ಉದ್ದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಐದನೇ ಪ್ರಶ್ನೆ, ಈ ಕೆಳಗಿನವುಗಳ ಸಿಲಿಂಡರ್ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ ಘನಫಲ ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಆರನೇ ಪ್ರಶ್ನೆ, ಸರಾಸರಿ ಮಧ್ಯಾಂಕ ಮತ್ತು ಬಹುಲಕ ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಏಳನೇ ಪ್ರಶ್ನೆ, ಒಂದು ನಾಣ್ಯವನ್ನು ಒಂದು ಸಲ ಸಿಮ್ಮಿದಾಗ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿ. ರಿಪೀಟ್ ಆಗಿ ಬರ್ತಾ ಇದೆ ಪ್ರಶ್ನೆ. ಸ್ಕೋರಿಂಗ್ ನಲ್ಲಿ ಇರ್ತಕ್ಕಂಥದ್ದು. Sine theta minus two sine cube theta divide by two cos cube theta minus cos theta is equal to tan theta ಎಂದು ಸಾಧಿಸಿ.
ಅಪೂರ್ಣವಾಗಿರುವ ಒಂದು ನೇರ ಕಟ್ಟಡದ ತುದಿಯು ಅದೇ ನೆಲದಲ್ಲಿನ ಕಟ್ಟಡದ ಬುಡದಿಂದ ನೂರು ಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ನಲವತ್ತೈದು ಡಿಗ್ರಿ ಉನ್ನತ ಕೋನವನ್ನು ಉಂಟು ಮಾಡುತ್ತದೆ. ಆ ಬಿಂದುವಿನಿಂದ ಕಟ್ಟಡದ ಗರಿಷ್ಠ ಎತ್ತರ ತುದಿಗೆ ಅರವತ್ತು ಡಿಗ್ರಿ ಕೋನವನ್ನು ಗರಿಷ್ಠ ಮಟ್ಟ ತಲುಪಲು ಇನ್ನೂ ಎಷ್ಟು ಎತ್ತರಕ್ಕೆ ಏರಿಸಬೇಕೆಂದು ಕಂಡುಹಿಡಿರಿ. Root three is equal to one point seven three ಎಂದು ತೆಗೆದುಕೊಳ್ಳಿ. ಇನ್ನು ಮೂರನೇ question, cosec square theta is equal to one plus cot cot square theta. ಈ ನೆತ್ತಿ ಸಮೀಕರಣವನ್ನು ಬಳಸಿ cos theta minus sine theta plus one divide by cos theta plus sine theta minus one is equal to cosec theta plus cot theta ಎಂದು ಸಾಧಿಸಿ. ಇನ್ನು ನಾಲ್ಕನೇ ವಾರದ ಅಭ್ಯಾಸದಲ್ಲಿ ಬರ್ತಕ್ಕಂಥ ರವಿವಾರದ ಪ್ರಶ್ನೆಗಳಂದ್ರೆ ಸೋಮವಾರದಿಂದ ಶನಿವಾರದವರೆಗೆ ಬಿಡಿಸಿರುವ ಸಮಸ್ಯೆಗಳನ್ನ ಮತ್ತೊಮ್ಮೆ ರವಿವಾರ ಪುನರ್ಮನನ ಮಾಡಿಕೊಳ್ಳೋದು, ಯಾವುದಾದ್ರೂ ಪ್ರಶ್ನೆಗಳನ್ನ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಮತ್ತೊಮ್ಮೆ ಅವುಗಳನ್ನ ಪುನಃ ಪುನಃ ಬಿಡಿಸಿ ನೋಡುವುದು. ಇಷ್ಟು ತಾವು ರವಿವಾರ ದಿನ ಆ ಎಲ್ಲ ಸೋಮವಾರದಿಂದ ಶನಿವಾರದವರೆಗೆ ಬಿಡಿಸಿರುವಂತ ಎಲ್ಲ ಪ್ರಶ್ನೆಗಳಲ್ಲಿ ತಮಗೆ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ಬಿಡಿಸಿ ಸಂಪೂರ್ಣವಾಗಿ ಅವುಗಳನ್ನು ಒಂದು ಸಾಲ ಓದಿಕೊಂಡು ಅವುಗಳನ್ನ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು ಮತ್ತು ಸೂತ್ರಗಳನ್ನ ಓದ್ಕೊಳ್ತಕ್ಕಂಥದ್ದು. ಈ ಒಂದು ರವಿವಾರ ದಿನ ಒಂದು ದಿನ ತಮಗಾಗಿ ಇಲ್ಲಿ ಯಾವುದೇ ಪ್ರಶ್ನೆಗಳನ್ನ ಕೊಟ್ಟಿರುವುದಿಲ್ಲ, ಆ ಹಿಂದಿನ ಪ್ರಶ್ನೆಗಳನ್ನೇ ತಾವು ಬಿಡಿಸಬೇಕು ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.